ಸರ್, ಇಂಡಿಯಾ ಕೂಟದಿಂದ ಖರ್ಗೆ ಅವರು PM ಅಭ್ಯರ್ಥಿ ಆಗ್ಬೋದು ಅಂತ ಮಾತಿತ್ತು. ಆದ್ರೆ ಸಿದ್ದರಾಮಯ್ಯ ಅವರು ಮತ್ತೆ ರಾಹುಲ್ ಗಾಂಧಿನೇ PM ಅಭ್ಯರ್ಥಿ ಆಗಲಿ ಅನ್ನುವಂಥ ರೀತಿಯಲ್ಲಿ ಮಾತಾಡಿದ್ದಾರೆ.
ನಾನು ಪ್ರಧಾನಮಂತ್ರಿ ಲೆವೆಲ್ಲಿಗೆ ಮಾತಾಡೋಷ್ಟು ಅರ್ಹತೆ ನನಗಿಲ್ಲ, ಆಯ್ತಾ?
ಅಲ್ಲ, ನಿಮ್ಗೆ ಏನು ಖರ್ಗೆ ಅವರು ಆಗ್ಬೋದಾ?
ನಾನು ಕೇಳಿ ಇಲ್ಲಿ ಪ್ರಧಾನಮಂತ್ರಿ ಹುದ್ದೆ ಬಗ್ಗೆ ಮಾತಾಡೋಷ್ಟು ಅರ್ಹತೆ ನನಗಿಲ್ಲಪ್ಪ. ವೈಯಕ್ತಿಕ ನಿಮ್ಗೆ ಯಾಕೆ ಹೇಳ್ಬೇಕು? ಅಲ್ಲ ರೀ, ನನ್ನ ವೈಯಕ್ತಿಕ ಆದರೆ ನಿಮ್ಗೆ ಯಾಕೆ ಹೇಳ್ಬೇಕು? ನಾನು ವೈಯಕ್ತಿಕ ಅಂತ ಅಲ್ಲಿಗೆ ಬಿಟ್ಬಿಡೋಣ.
ಅಲ್ಲ, ಪರಮೇಶ್ವರ್ ಅವರು ಬರ್ದಾದ್ರೆ ಏನಿದೆ ಸರ್, ಇಂಡಿಯಾ ಕೂಟದಿಂದ ಖರ್ಗೆ ಅವರು PM ಅಭ್ಯರ್ಥಿ ಆಗ್ಬೋದು ಅಂತ ಮಾತಿತ್ತು. ಆದ್ರೆ ಸಿದ್ದರಾಮಯ್ಯ ಅವರು ಮತ್ತೆ ರಾಹುಲ್ ಗಾಂಧಿನೇ PM ಅಭ್ಯರ್ಥಿ ಆಗಲಿ ಅನ್ನುವಂಥ ರೀತಿಯಲ್ಲಿ ಮಾತಾಡಿದ್ದಾರೆ.
ನಾನು ಪ್ರಧಾನಮಂತ್ರಿ ಲೆವೆಲ್ಲಿಗೆ ಮಾತಾಡೋಷ್ಟು ಅರ್ಹತೆ ನನಗಿಲ್ಲ, ಆಯ್ತಾ?
ಅಲ್ಲ, ನಿಮ್ಗೆ ಏನು ಖರ್ಗೆ ಅವರು ಆಗ್ಬೋದಾ?
ನಾನು ಕೇಳಿ ಇಲ್ಲಿ ಪ್ರಧಾನಮಂತ್ರಿ ಹುದ್ದೆ ಬಗ್ಗೆ ಮಾತಾಡೋಷ್ಟು ಅರ್ಹತೆ ನನಗಿಲ್ಲಪ್ಪ. ವೈಯಕ್ತಿಕ ನಿಮ್ಗೆ ಯಾಕೆ ಹೇಳ್ಬೇಕು? ಅಲ್ಲ ರೀ, ನನ್ನ ವೈಯಕ್ತಿಕ ಆದರೆ ನಿಮ್ಗೆ ಯಾಕೆ ಹೇಳ್ಬೇಕು? ನಾನು ವೈಯಕ್ತಿಕ ಅಂತ ಅಲ್ಲಿಗೆ ಬಿಟ್ಬಿಡೋಣ.
ಅಲ್ಲ, ಪರಮೇಶ್ವರ್ ಅವರು ಬರ್ದಾದ್ರೆ ಏನಿದೆ?